ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಸಂಘಟನೆ ವತಿಯಿಂದ ಡಾಕ್ಟರ್ ಶಿವು ರಾಥೋಡ್, ಮಲ್ಲಿಕಾರ್ಜುನ ರಾಂಪುರ್, ಮಲ್ಲಿಕಾರ್ಜುನ ಕಡೆಚೂರ್ ಆಯ್ಕೆ. ಹೌದು, ಯಾದಗಿರಿ ಮತ್ತು ರಾಯಚೂರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಸಂಘಟನೆಯ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ ಬಂಗ್ಲೆ ಅವರು ಹಾಗೂ ರಾಯಚೂರು ಜಿಲ್ಲಾಧ್ಯಕ್ಷ ಹನುಮಂತರವರ ಉಪಸ್ಥಿತಿಯಲ್ಲಿ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ NKS TV four ವರದಿಗಾರರಾದ ಡಾಕ್ಟರ್ ಶಿವು ರಾಥೋಡ್ ನೂತನ ಅಧ್ಯಕ್ಷರಾಗಿ ನೇಮಕವಾಗಿದ್ದಾರೆ. ಹಾಗೆ ಲಿಂಗಸಗೂರು ತಾಲೂಕಿನ ಮಲ್ಲಿಕಾರ್ಜುನ ರಾಂಪುರ್ ಹಾಗೂ ಹಟ್ಟಿ ಚಿನ್ನದ ಗಣಿಯ ಗ್ರಾಮದ ಕಾರ್ಯನಿರತ ಪತ್ರಕರ್ತರ ಧ್ವನಿ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ ಕಡೆಚೂರ್ ಆಯ್ಕೆಯಾಗಿದ್ದಾರೆ. ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಗೆಸ್ಟ್ ಹೌಸ್ನಲ್ಲಿ ಚುನಾವಣೆ ಮಾಡಲಾಯಿತು. ಈ ಚುನಾವಣೆಯಲ್ಲಿ ಮಲ್ಲಿಕಾರ್ಜುನ ರಾಂಪುರ್, ಮಲ್ಲಿಕಾರ್ಜುನ ಅಲಬನೂರು ಮತ್ತು ಜಲಾಲುದ್ದೀನ್ ರವರು ಒಟ್ಟು ಮೂರು ಅಭ್ಯರ್ಥಿಗಳ ಜಿದ್ದಾಜಿದ್ದಿನ ಮತ ಎಣಿಕೆ ಮಾಡಿದರು. ಇದರಲ್ಲಿ ಮಲ್ಲಿಕಾರ್ಜುನ ರಾಂಪುರ್ ಜಯಶಾಲಿಯಾದರು. ಜೊತೆಯಲ್ಲಿ ಮತ್ತಿತರ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ಜೊತೆ ಶಿವರಾಥೋಡ್, N K S T four news, Yadgir.
ಅಂತ ಒಂದು ವಿಚಾರದಲ್ಲಿ ಆಯ್ಕೆ ಪ್ರಕ್ರಿಯೆ ನಡೆಸಲಾದಂತ ಸಂದರ್ಭದಲ್ಲಿ ನಮ್ಮ ಮಲ್ಲಿಕಾರ್ಜುನ್ ರಾಂಪುರ್ ಅವರು ಎಲ್ಲರ ಸಹಮತದೊಂದಿಗೆ ವಿದ್ಯುಕ್ತವಾಗಿ ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅದನ್ನು ಹೇಳೋದಕ್ಕೆ ನನಗೆ ಸಂತೋಷ ಆಗ್ತದೆ. ಇದರಲ್ಲಿ ಹೆಚ್ಚಿನದಾಗಿ ನನ್ನ ಆತ್ಮೀಯರಲ್ಲಿ ಆತ್ಮೀಯ ಶಿವ ರಾಥೋಡ್ ಏನಿದ್ದಾರೆ, ಸುಮಾರು ಒಂದು ಏಳೆಂಟು ಪತ್ರಿಕೆ, ಏಳೆಂಟು ಚಾನಲ್ ಏನ್ ನಿಭಾಯಿಸ್ತಾ ಇದ್ದಾರೆ, ಅವರನ್ನು ಇವತ್ತು ಯಾದಗಿರಿಗೆ ಸಂಬಂಧಪಟ್ಟಂಗೆ ಹುಣಸಗಿ ತಾಲೂಕು ಅಧ್ಯಕ್ಷರನ್ನಾಗಿ ಇವತ್ತು ನೇಮಕ ಆದೇಶ ಹೊರಡಿಸ್ಬಿಟ್ಟು ಅವರಿಗೂ ಇವತ್ತು ಆದೇಶ ಪತ್ರ ನೀಡಿದ್ದೀನಿ. ಇದರ ಜೊತೆಯಾಗಿ ಹಟ್ಟಿಗೆ ಸಂಬಂಧಪಟ್ಟಂಗೆ ಹಟ್ಟಿ ಅಧ್ಯಕ್ಷರನ್ನಾಗಿ ಕಡೇಚೂರ್ ಮಲ್ಲಿಕಾರ್ಜುನ್ ಅವರನ್ನ ಆಯ್ಕೆ ಮಾಡಿದ್ದೀನಿ.